ನಮಸ್ತೆ, SSarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆ ಜರುಗಿದೆ. ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ ಅವರಿಗೆ ಜಾರಕಿಹೊಳಿ ಸಹೋದರರು ಶಾಕ್ ಕೊಟ್ಟಿದ್ದಾರೆ. ಹೌದು, ಕಳೆದ 3 ದಶಕಗಳಿಂದ ಸವದಿ ಹಾಗೂ ಕತ್ತಿ ಕುಟುಂಬದ ಹಿಡಿತದಲ್ಲಿ ಇದ್ದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಆಡಳಿತ ಸದ್ಯ ಜಾರಕಿಹೊಳಿ ಕುಟುಂಬದ ಪಾಲಾಗಿತ್ತು. ಅಷ್ಟೇ ಅಲ್ಲದೆ ಜಾರಕಿಹೊಳಿ ಸಹೋದರರು ತಮ್ಮ ಕುಟುಂಬದ ಇಬ್ಬರನ್ನ ನಿರ್ದೇಶಕದ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ರು. ಸದ್ಯ ವಿರೋಧಿ ಬಣಕ್ಕೆ ಶಾಕ್ ಕೊಟ್ಟಿದ್ದು ಲಕ್ಷ್ಮಣ್ ಸವದಿ ಅವರಿದ್ದ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಸ್ಥಾನವನ್ನ ಜಾರಕಿಹೊಳಿ ಕುಟುಂಬ ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಡಿಸಿಸಿ ಬ್ಯಾಂಕ್ನಿಂದ ಅಪೆಕ್ಸ್ ಬ್ಯಾಂಕಿಗೆ ಆಯ್ಕೆ ಆಗ್ತಾ ಇದ್ದ ಸ್ಥಾನ ಈ ಬಾರಿ ಸವದಿ ಬದಲಿಗೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಸೋಮಶೇಖರ್ ನಾಯಕ್, SSarkar News, Belagavi.
ಇವತ್ತು ಬೆಳಗಾವಿ ತಾಲೂಕಿನಲ್ಲಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ವತಿಯಿಂದ ಬೆಳಗಾವಿ ತಾಲೂಕಿನ ಎಲ್ಲ PKPS ಸೊಸೈಟಿಗಳಾಗಿರ್ಬೋದು, ಸರ್ವ ಆಡಳಿತ ಮಂಡಳಿಯನ್ನ ಎಲ್ಲ ಸದಸ್ಯರನ್ನ ಕರೆದು ಅವರ ಏನೇನು ಸಮಸ್ಯೆಗಳಿದಾವೆ, ಏನೇನು ಬೇಡಿಕೆಗಳಿದಾವೆ ಅದನ್ನ ಪರಿಶೀಲನೆ ಮಾಡಿ ಅದಕ್ಕೆ ಒಂದು ನಿವಾರಣೆ ಕೊಡುವಂತ ಒಂದು ಸಭೆ ಕರೆದಿದ್ವಿ. ಮಾನ್ಯ ಅಧ್ಯಕ್ಷರ ಒಂದು ಆದೇಶದಂತೆ. ಅದಕ್ಕೆ ಆ ಕಾರ್ಯಕ್ರಮದೆಲ್ಲ ಅಧ್ಯಕ್ಷ ಆಗಿರ್ಬೋದು, ರಾಮಚಂದ್ರ ಅಪ್ಪರ್ ಆಗಿರ್ಬೋದು, ಚಂದ್ರಾಜ್ ಹುಕ್ಕೇರಿ ಆಗಿರ್ಬೋದು ಸೇರಿದಂತೆ ಅನೇಕ ಮುಖಂಡರು ಅದರಲ್ಲಿ ಉಪಸ್ಥಿತರಿದ್ದರು. ಅದಕ್ಕೆ ಈ ಹೊಸ ಆಡಳಿತ ಮಂಡಳಿಯ ಒಂದು ಆಯ್ಕೆ ಆದ್ಮೇಲೆ, ನಾವು ನಿರ್ದೇಶಕರಾಗಿ ಆಯ್ಕೆ ಆದ್ಮೇಲೆ ಎಲ್ಲೆಲ್ಲಿ ಸೊಸೈಟಿಗಳು ಏನೇನು ಕೊಡ್ತದೆ ಅದನ್ನ ವೇಗವಾಗಿ ಅದಕ್ಕೆ ಒಂದು ಪರಿಹಾರ ಕೊಡುವಂತೆಲ್ಲ ನಾವು ಮಾಡ್ತದೆ. ಮತ್ತು ಅದ್ರ ಜೊತೆಗೆ ಬ್ಯಾಂಕಿಗೆ ಅನುಕೂಲವಾಗುವಂತೆ ಏನೇನು ಸೌಲಭ್ಯಗಳು ರೈತರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ PKPS ಮುಖಾಂತರ, ಅದನ್ನ ಯಶಸ್ವಿಯಾಗಿ ಮುಗಿಸ್ಬೇಕಂತ ಎಲ್ಲ ಸಿಬ್ಬಂದಿ ವರ್ಗದವರಾಗಿರ್ಬೋದು ಎಲ್ಲರೂ ಸೇರ್ಕೊಂಡು ಅವ್ರಿಗೊಂದು ಈಗಾಗಲೇ ಪ್ರಥಮ ಮೀಟಿಂಗ್ ದಲ್ಲಿ ಅನೇಕ ವಿಷಯಗಳು ಚರ್ಚೆ ಆಗಿದ್ದಾವೆ. ಯಾವ ರೀತಿ ಡಿಪಾಸಿಟ್ಗಳನ್ನ ಹೆಚ್ಚಿಗೆ ಮಾಡೋದಾಗಿರ್ಬೋದು, ಮತ್ತೆ ಯಾವ ರೀತಿ ಕೊಟ್ಟಂತ ಸಾಲಗಳನ್ನ ಅದನ್ನ ಮರು ವಸೂಲಿನ ಮಾಡುವ ಒಂದು ಕುರಿತಾಗಿರ್ಬೋದು, ಅನೇಕ ವಿಚಾರಗಳನ್ನ ಈಗಾಗಲೇ ಚರ್ಚೆ ಆಗಿದೆ. ಅದಕ್ಕೆ ಹಂತ ಹಂತವಾಗಿ ಏನೇನ ಸುಧಾರಣೆಗಳು ಬೇಕಾಗಿದೆ ಅದನ್ನ ಹಂತ ಹಂತವಾಗಿ ಮಾನ್ಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅದನ್ನ ಮಾಡುವಂತ ಪ್ರಯತ್ನ ಎಲ್ಲರೂ ಮಾಡ್ತಿದ್ದಾರೆ.